ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು ಬಸವ ಸಂಸ್ಕೃತಿ ಅಭಿಯಾನದ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಎಲ್ಲ ಪರಮ ಪೂಜ್ಯರಲ್ಲಿ ಶರಣೆಂದು, ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರೇ, ಬಹಳ ಆಸಕ್ತಿಯಿಂದ ಶ್ರದ್ಧೆಯಿಂದ ಪಾಲ್ಗೊಂಡಿರುವಂಥ ಸಮಸ್ತ ಶರಣ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಈ ತಿಂಗಳು ಒಂದನೇ ತಾರೀಕಿನಂದು ಪ್ರಾರಂಭಗೊಂಡಿರುವಂಥ ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ಕೊಪ್ಪಳ ನಗರಕ್ಕೆ ಆಗಮಿಸಿದೆ. ಇಲ್ಲಿಯ ಎಲ್ಲ ಶರಣ ಬಂಧುಗಳು ಬಹಳ ಅಭಿಮಾನದಿಂದ ನಮ್ಮ ಬಸವರಥವನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದಾರೆ. ಆ ನಿಮಿತ್ತ ನಡೆಯಲಿರುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ಅತ್ಯಂತ ಅಚ್ಚುಕಟ್ಟಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬೆಳಗಿನ ಹನ್ನೊಂದು ಗಂಟೆಗೆ ಮಕ್ಕಳೊಂದಿಗೆ ಸಂವಾದ ಕಾರ್ಯಕ್ರಮ ಬಹಳ ವೈಶಿಷ್ಟ್ಯಪೂರ್ಣವಾಗಿತ್ತು. ಮಕ್ಕಳು ಪ್ರಬುದ್ಧ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರಿಗೆ ಆಶ್ಚರ್ಯವನ್ನುಂಟು ಮಾಡಿದರು. ಮಕ್ಕಳಲ್ಲಿ ತಿಳಿದುಕೊಳ್ಳಬೇಕು, ಕಲಿಬೇಕು ಅನ್ನುವಂಥ ಒಂದು ಉತ್ಸಾಹ ಬಹಳಷ್ಟಿದೆ ಅನ್ನೋದು ಆ ಸಂವಾದ ಕಾರ್ಯಕ್ರಮದಿಂದ ನಮಗೆ ತಿಳಿದು ಬಂದಿರುವಂಥ ಸಂಗತಿ. ಈ ಬಸವ ಸಂಸ್ಕೃತಿ ಅಭಿಯಾನದ ಮೂಲ ಉದ್ದೇಶವೂ ಕೂಡ ಅದೇ ಆಗಿದೆ. ಬಸವಾದಿ ಶಿವಶರಣರ ತತ್ವಗಳನ್ನು, ಆದರ್ಶಗಳನ್ನು, ಮೌಲ್ಯಗಳನ್ನು ನಮ್ಮ ಜನರಿಗೆ ತಲುಪಿಸಬೇಕಾಗಿರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಮಕ್ಕಳನ್ನು, ಯುವಕ ಯುವತಿಯರನ್ನು ಈ ಬಸವ ತತ್ವದೆಡೆಗೆ ಆಕರ್ಷಿಸಬೇಕಾಗಿರುವಂಥದ್ದು ಬಹಳಷ್ಟು ಅವಶ್ಯ. ಅದು ಇಂದಿನ ಅಗತ್ಯವೂ ಕೂಡ. ಹಾಗಾಗಿ ಈ ಬಸವ ಸಂಸ್ಕೃತಿ ಅಭಿಯಾನ ಕರ್ನಾಟಕ ರಾಜ್ಯಾದ್ಯಂತ ನಡೆಯಲಿದೆ. ಇವತ್ತು ಬೆಳಗಿನ ಜಾವ ನಮ್ಮ ಮಕ್ಕಳು ತಮ್ಮ ಪ್ರಶ್ನೆಯನ್ನು ವಚನ ಸಾಹಿತ್ಯದ ಮೂಲಕ ಪ್ರಾರಂಭ ಮಾಡಿದರು.
ವಚನದ ಭಾಷೆ, ವಚನದ ಶೈಲಿ ಅದು ಯಾವುದು, ಅದು ಎಂಥದ್ದು, ನಮ್ಮ ಶರಣರು ಕನ್ನಡದಲ್ಲಿ ವಚನಗಳನ್ನು ಏಕೆ ಬರೆದರು ಅನ್ನುವಂಥ ಅನೇಕ ಮೌಲಿಕ ಪ್ರಶ್ನೆಗಳನ್ನು ಮಕ್ಕಳು ನಮ್ಮ ಮುಂದಿಟ್ಟರು. ನಿಜವಾಗಿಯೂ ಮಕ್ಕಳಲ್ಲಿ ಇಂಥ ಒಂದು ಕುತೂಹಲ ಇರುವುದನ್ನು ಕಂಡು ನಮಗೆ ಅತ್ಯಂತ ಸಂತೋಷ ಆಯಿತು. ವಚನ ಸಾಹಿತ್ಯ ನಮ್ಮ ಜನರಿಗೆ ಇವತ್ತು ತಲುಪಬೇಕಾಗಿರುವಂಥದ್ದು ಬಹಳಷ್ಟು ಅವಶ್ಯ. ವಚನ ಸಾಹಿತ್ಯ ಅತ್ಯಂತ ಮೌಲಿಕವಾಗಿರುವಂಥ ಸಾಹಿತ್ಯ. ಬಸವಾದಿ ಶಿವಶರಣರು ವಚನಗಳ ಮೂಲಕ ಸಮಾಜದಲ್ಲಿ ಪರಿವರ್ತನೆಯನ್ನು ತರುವಂಥ, ಬದಲಾವಣೆಯನ್ನುಂಟು ಮಾಡುವಂಥ ಒಂದು ಆಶಯವನ್ನು ಹೊಂದಿದರು. ದೇವರು ಧರ್ಮದ ಹೆಸರಿನಲ್ಲಿ, ಸಂಸ್ಕೃತ ಭಾಷೆ ಹೆಸರಿನಲ್ಲಿ ಜನರನ್ನು ಮೋಸಗೊಳಿಸುವಂಥ, ಜನರನ್ನು ಶೋಷಿಸುವಂಥ ಒಂದು ಪ್ರಕ್ರಿಯೆ ಆ ಕಾಲದಲ್ಲಿತ್ತು. ಜನರನ್ನು ಶೋಷಣೆಯಿಂದ ಮುಕ್ತಗೊಳಿಸೋದಕ್ಕಾಗಿ, ಜನರಲ್ಲಿರುವಂಥ ಅಜ್ಞಾನವನ್ನು ದೂರ ಮಾಡೋದಕ್ಕಾಗಿ, ಜನರಲ್ಲಿರುವಂಥ ಅಂಧಶ್ರದ್ಧೆಗಳನ್ನು, ಮೂಢನಂಬಿಕೆಗಳನ್ನು ನಿವಾರಿಸುವುದಕ್ಕಾಗಿ ಬಸವಾದಿ ಶಿವಶರಣರು ವಚನಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದರು. ವಚನಗಳೇ ಅವರ ಮಾಧ್ಯಮ. ಈ ಒಂದು ಮಹತ್ವದ ಕಾರ್ಯವನ್ನು ಈಡೇರಿಸುವುದಕ್ಕಾಗಿ ವಚನಗಳನ್ನು ಮಾಧ್ಯಮವಾಗಿ ಬಳಸಿಕೊಂಡು, ಅದು ಕೂಡ ನಾವಾಡುವ ಭಾಷೆಯಲ್ಲಿ, ನಮ್ಮ ಮಾತೃಭಾಷೆಯಲ್ಲಿ ಅತ್ಯಂತ ಸರಳವಾಗಿ, ಸುಂದರವಾಗಿ, ಕಾವ್ಯಾತ್ಮಕ ಭಾಷೆಯಲ್ಲಿ ವಚನಗಳನ್ನು ರಚನೆ ಮಾಡಿರುವಂಥದ್ದು ಬಹಳಷ್ಟು ವಿಶೇಷ. ವಚನಗಳು ಓದಲಿಕ್ಕೆ ಆಕರ್ಷಕವಾಗಿರುವುದನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಇತ್ತೀಚೆಗೆ ಅನೇಕ ಜನ ಸಂಗೀತ ವಿದ್ವಾಂಸರು ವಚನಗಳನ್ನು ತಮ್ಮ ಸಂಗೀತಕ್ಕೆ ಅಳವಡಿಸಿ ಆ ವಚನಗಳನ್ನು ಜನಪ್ರಿಯಗೊಳಿಸ್ತಾ ಇರುವುದನ್ನು ಕೂಡ ನಾವು ನೋಡಿದ್ದೇವೆ. ಈ ರೀತಿಯಲ್ಲಿ ವಚನಗಳ ಭಾಷೆ ಅತ್ಯಂತ ಸರಳವಾಗಿರುವಂಥದ್ದು, ನಮ್ಮ ಮಾತೃಭಾಷೆಯಲ್ಲೇ ವಚನಗಳಿರುವಂಥದ್ದು ಬಹಳ ಮಹತ್ವದ್ದು. ಮಕ್ಕಳು ಆ ಕುರಿತು ಪ್ರಶ್ನೆಯನ್ನು ಕೇಳಿರುವಂಥದ್ದು. ವಚನಗಳ ಶೈಲಿ ಕೂಡ ಬಹಳ ಸರಳವಾಗಿರುವಂಥದ್ದು ಮತ್ತು ಪ್ರಾಸ ಲಯಗಳಿಂದ ಕೂಡಿರುವಂಥದ್ದು. ಅನೇಕ ಅಲಂಕಾರಗಳ ಮೂಲಕ, ದೃಷ್ಟಾಂತಗಳ ಮೂಲಕ ತಿಳಿಸಬೇಕಾಗಿರುವಂಥ ವಿಷಯವನ್ನು ಅತ್ಯಂತ ಸರಳವಾಗಿ ತಿಳಿಸಿಕೊಡುವಂಥ ಕೆಲಸವನ್ನು ವಚನಗಳ ಮೂಲಕ ಬಸವಾದಿ ಶಿವಶರಣರು ಮಾಡಿರುವಂಥದ್ದು. ಬಹುಶಃ ವಚನಗಳನ್ನು ಓದಿದಂಥ ಯಾರಿಗಾದರೂ ತಿಳಿದು ಬರುವಂಥ ಸಂಗತಿ. ಅಷ್ಟು ಸರಳವಾಗಿರುವಂಥ ಒಂದು ಭಾಷೆಯಲ್ಲಿ ಅವರು ವಚನಗಳನ್ನು ರಚನೆ ಮಾಡಿದ್ದಾರೆ. ಬಸವಾದಿ ಶಿವಶರಣರು ವಚನಗಳನ್ನು ರಚನೆ ಮಾಡಿ ಸಾಹಿತಿಗಳು ಅನಿಸ್ಕೊಳ್ಬೇಕು ಅಂಥೇಳಿ ವಚನಗಳನ್ನು ಬರೀಲಿಲ್ಲ. ಜನರಿಗೆ ತತ್ವಗಳನ್ನು, ಮೌಲ್ಯಗಳನ್ನು ತಿಳಿಸ್ಕೊಡ್ಬೇಕು.
ಜನರಲ್ಲಿ ವಿಚಾರವನ್ನು ಪ್ರಚೋದಿಸಬೇಕು, ಜನರು ವೈಚಾರಿಕತೆಯನ್ನು, ವೈಜ್ಞಾನಿಕ ಮನೋಭಾವವನ್ನು ಅಳವಡಿಸಿಕೊಳ್ಬೇಕು, ಅಜ್ಞಾನದಿಂದ ದಾರಿದ್ರ್ಯದಿಂದ ಮುಕ್ತರಾಗಬೇಕು ಅನ್ನುವಂಥ ಒಂದು ಆಸೆಯನ್ನಿಟ್ಟುಕೊಂಡು ಅವರು ವಚನಗಳನ್ನು ರಚನೆ ಮಾಡಿದರು. ಆ ವಚನಗಳಲ್ಲಿ ಸಾಹಿತ್ಯಿಕ ಅಂಶಗಳು ಕೂಡ ಕೂಡಿರುವುದರಿಂದ ಇವತ್ತು ವಚನಗಳನ್ನು ಅಧ್ಯಯನ ಮಾಡಿದಂಥ ಬಹುತೇಕ ಎಲ್ಲ ವಿದ್ವಾಂಸರು ಆ ವಚನಗಳ ಸಮೂಹವನ್ನು, ವಚನಗಳ ಸಂಕಲನವನ್ನು ವಚನ ಸಾಹಿತ್ಯ ಅಂಥೇಳಿ ಕರೆದಿರೋದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಬಹುಶಃ ವಚನ ಸಾಹಿತ್ಯ ಕನ್ನಡದ ಅತ್ಯಂತ ಅಮೂಲ್ಯವಾಗಿರುವಂಥ ಸಾಹಿತ್ಯ. ಕನ್ನಡ ಸಾಹಿತ್ಯ ಮೈನಸ್ ವಚನ ಸಾಹಿತ್ಯ ಬರಬರ್ ಶೂನ್ಯ. ಅಷ್ಟರ ಮಟ್ಟಿಗೆ ಇವತ್ತು ನಮ್ಮ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯದಲ್ಲಿ ತನ್ನ ಘನತೆಯನ್ನು, ಗೌರವವನ್ನು ಉಳಿಸಿಕೊಂಡಿದೆ. ವಚನ ಸಾಹಿತ್ಯ ಕನ್ನಡಕ್ಕೆ ಒಂದು ವಿಶ್ವಮಾನ್ಯವಾಗಿರುವಂಥ ಸ್ಥಾನವನ್ನು ತಂದುಕೊಟ್ಟಿರುವಂಥ ಒಂದು ಸಾಹಿತ್ಯ ಅನ್ನೋದನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕು. ಇವತ್ತು ಜಾಗತಿಕ ಮಟ್ಟದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಏನಾದರೂ ಒಂದು ಘನತೆ, ಒಂದು ಗೌರವ ಇರುವುದಾದರೆ ಅದು ವಚನ ಸಾಹಿತ್ಯದ ಕಾರಣದಿಂದ ಅನ್ನೋದನ್ನು ಯಾವ ಕಾಲಕ್ಕೂ ಮರಿಬಾರದು. ಅಂಥ ಒಂದು ವಚನ ಸಾಹಿತ್ಯ ಅದು ಅರಿವಿನ ಸಾಹಿತ್ಯ, ಅದು ಅನುಭವದ ಸಾಹಿತ್ಯ, ನಮ್ಮಲ್ಲಿ ಅರಿವನ್ನು ಜಾಗೃತ ಮಾಡುವಂಥ ಸಾಹಿತ್ಯ. ಪ್ರತಿಯೊಬ್ಬರು ವಚನಗಳನ್ನು ಓದ್ತಾ ಹೋದ ಹಾಗೆ ಅವರಲ್ಲಿ ಅರಿವಿನ ಜ್ಯೋತಿ ಬೆಳಗಲಿಕ್ಕೆ ಪ್ರಾರಂಭ ಆಗ್ತದೆ. ವಚನಗಳನ್ನು ಓದಿ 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 ಅರ್ಥೈಸಿಕೊಂಡ ಹಾಗೆ ನಮ್ಮಲ್ಲಿರುವಂಥ ಅಜ್ಞಾನ ದೂರ ಆಗ್ತದೆ. ನಾವು ಯಾರಿಗಾದರೂ ಅವರಲ್ಲಿರುವಂಥ ಅಜ್ಞಾನವನ್ನು ನೋಡಿ ನೀವು ಇಂಥದ್ದು ಮಾಡಬಾರ್ದು, ಇಂಥದ್ದು ಮಾಡಬಾರ್ದು ಅಂತ ನಾವು ಹೇಳಿದರೆ ಅವ್ರಿಗೆ ಸಿಟ್ಟು ಬರ್ತದೆ. ನೀನೇ ಏನು ಶಾನೆ ಅಂತೇಳಿ ಕೇಳ್ಬೋದು. ಆದರೆ ಅವರು ವಚನಗಳನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ತಾವು ಎಲ್ಲಿ ತಪ್ತಾ ಇದ್ದೀವಿ, ತಮ್ಮ ಅಜ್ಞಾನ ಯಾವುದು ಅನ್ನೋದು ಅವರಿಗೆ ಗೊತ್ತಾಗ್ತದೆ. ಒಂದು ಉದಾಹರಣೆ ಹೇಳಬೇಕಂದ್ರೆ, ಇವತ್ತು ನಮ್ಮ ಮನೆಯಲ್ಲಿ ಲಿಂಗಾಯತರು ಏಕದೇವೋಪಾಸನೆಯನ್ನ ಮುಖ್ಯವಾಗಿ ಇಟ್ಕೊಂಡಿರುವಂಥ ಲಿಂಗಾಯತರು ಮನೆಯಲ್ಲಿ ಜಗಲಿಗಳ ಮೇಲೆ ನೂರಾರು ದೇವತೆಗಳನ್ನಿಟ್ಟು ನಾವು ಪೂಜೆ ಮಾಡ್ತೀವಿ. ಏಕದೇವೋಪಾಸನೆ ಲಿಂಗಾಯತರು ಬಹುದೇವತಾಪಾಸನೆಯನ್ನು ನಾವು ನಡೆಸ್ತಾ ಇದ್ದೀವಿ. ಅವ್ರ ತಾಯಂದಿರಿಗೆ ಹೋಗಿ ನೀವು ಜಗಲಿ ಮೇಲಿನ ಎಲ್ಲ ದೇವ್ರ ತೆಗೆದು ಒಗರಿ, ಹೊಳ್ಯಾಗ ಹೋಗಿ ಒಗೀರಿ ಅಂತ ಹೇಳಿದ್ರೆ ಸಿಟ್ಟು ಬರ್ತದ ಅವ್ರಿಗೆ. ನಾವು ಅದನ್ನು ಹೇಳುವಂಗಿಲ್ಲ. ನೀವು ವಚನ ಸಾಹಿತ್ಯವನ್ನು ಓದ್ರಿ, ವಚನಗಳನ್ನು ಓದ್ರಿ. ವಚನಗಳನ್ನು ಓದಿದಾಗ ನಿಮ್ಮ ಜಗಲಿ ಮೇಲಿರುವಂಥ ದೇವರುಗಳ ಮಹತ್ವ ಏನು ಅನ್ನೋದು ನಿಮಗೆ ಗೊತ್ತಾಗ್ತದೆ. ಅವಸರ ಬಂದರೆ ಮಾರುವ ದೈವ, ಅಂಜಿಕೆಯಾದರೆ ಹೂಳುವ ದೈವ. ನಿಮ್ಮ ಎಲ್ಲ ಬಂಗಾರ, ಬೆಳ್ಳಿ, ತಾಮ್ರ ಇಂಥ ಎಲ್ಲ ದೇವರುಗಳು ಇರ್ತಾವು. ಕಳ್ಳಕಾಕರ ಭಯ ಆಯ್ತು ಅಂದ್ರೆ ನೀವು ಏನು ಮಾಡ್ತೀರಿ? ಆ ದೇವರುಗಳನ್ನ ಮುಚ್ಚಿಡ್ತೀರಿ. ಉರಿಯ ಕಂಡರೆ ಮುರುಟು ದೈವ, ಪ್ಲಾಸ್ಟಿಕ್ ದೇವ್ರು ಮಾಡ್ಕೊಂಡು ಇಟ್ಕೊಂಡಿರ್ತೀರಿ. ಬೆಂಕಿ ಸಮೀಪಕ್ಕೆ ಹೋದ ಕೊಲೆ ಮತ್ತೊಂದು ನಮೂನೆ ಹಾಕದು. ಇವೆಲ್ಲ ದೇವರುಗಳಲ್ಲ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ. ಕಾಶಿ ಕೇದಾರ ಮೊದಲಾದ ಅಷ್ಟಾಷಷ್ಟಿ ತೀರ್ಥಗಳು, ಆ ತೀರ್ಥಗಳಲ್ಲಿರುವಂಥ ದೇವರು ದೇವರಲ್ಲ. ತನ್ನ ತಾನರಿದು ತಾನಾರೆಂಬುದು ತಿಳಿದಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮದೆ. ವಚನಗಳನ್ನು ಓದಿದ್ರೆ ಈ ಅರಿವು ನಮಗಾಗ್ತದೆ. ದೇವರು ಯಾರು ಅನ್ನೋ ಪರಿಕಲ್ಪನೆ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅದಕ್ಕೆ ವಚನವನ್ನು ಎಲ್ಲರೂ ಓದಿದ್ರೆ ಅವರು ತಮ್ಮ ಅಜ್ಞಾನದಿಂದ ಮುಕ್ತಾಗ್ತಾರೆ. ಎಷ್ಟೋ ಜನ ಇವತ್ತಿಗೂ ಕೂಡ, ಇದು ಇಪ್ಪತ್ತೊಂದನೇ ಶತಮಾನ, ಯಾವುದನ್ನು ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನದ ಯುಗ ಅಂತ ಹೇಳ್ತೀವಿ, ಇಂಥ ಯುಗದಲ್ಲಿನೂ ಕೂಡ ಅನೇಕ ಜನ ಇವತ್ತು ಮೂಢನಂಬಿಕೆಗಳನ್ನು, ಅಂಧಶ್ರದ್ಧೆಗಳನ್ನು ಅಳವಡಿಸಿಕೊಂಡಿರೋದನ್ನು ನಾವು ನೋಡ್ತೀವಿ. ದೊಡ್ಡ ದೊಡ್ಡ ವಿಜ್ಞಾನಿಗಳು ಕೂಡ ಅಂಧಶ್ರದ್ಧೆಯಲ್ಲಿದ್ದಾರೆ. ನಮ್ಮ ರಾಕೆಟ್ ಮೇಲೆ ಬಿಡುವಂಥವ್ರು ಕೂಡ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ತಗೊಂಡು ಬಂದು ರಾಕೆಟ್ ಬಿಟ್ಟವರು ಅದಾರೆ. ಇಂಥ ಒಂದು ಅಂಧಶ್ರದ್ಧೆಗಳು, ಮೂಢನಂಬಿಕೆಗಳು ನಮ್ಮಿಂದ ದೂರ ಆಗಬೇಕಾಗಿತ್ತು ಅಂದರೆ ನಾವು ವಚನಗಳನ್ನು ಓದಬೇಕು. ವಚನಗಳು ನಮ್ಮಲ್ಲಿ ಅರಿವನ್ನು ಮೂಡಿಸುವಂಥ ಕೆಲಸ ಮಾಡ್ತಾವೆ, ನಮ್ಮ ಅಜ್ಞಾನವನ್ನು ದೂರ ಮಾಡುವಂಥ ಕೆಲಸ ಮಾಡ್ತಾವೆ. ನಿನ್ನೆ ನಮ್ಮ ಪೂಜ್ಯರಾಗಿರುವಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಒಂದು ಮಾತನ್ನು ಹೇಳಿದರು. ನಾವು ವಚನಗಳನ್ನು ಓದಿದ ಹಾಗೆ ನಮ್ಮಲ್ಲಿ ಅರಿವು ಜಾಗೃತ ಆಗ್ತದೆ, ಜ್ಞಾನ ಬೆಳಗ್ತದೆ, ಜ್ಞಾನದ ಜ್ಯೋತಿ ಬೆಳಗ್ತದೆ. ನಮ್ಮಲ್ಲಿ ಅರಿವು ಉಂಟಾದ ಹಾಗೆಲ್ಲ ಅಂಧಶ್ರದ್ಧೆಗಳು, ಮೂಢನಂಬಿಕೆಗಳು ಒಂದೊಂದೇ ಹೋಗ್ತಾವೆ. ಈಗ ತೆಂಗಿನ ಗಿಡ ಮೇಲೆ ಬೆಳೆದಂತೆಲ್ಲ ತನ್ನ ಗರಿಗಳನ್ನು ಬಿಚ್ಚುಕೊಂತ ಹೋಗ್ತೈತೆ. ನೋಡಿರಿಲ್ ನೀವು, ತೆಂಗಿನ ಮರ ಎತ್ತರಕ್ಕೆ ಬೆಳೆದಂತೆಲ್ಲ ತನ್ನ ಗರಿಗಳನ್ನು ಬಿಚ್ಚುಕೊಂತ ಹೋಗ್ತದೆ. ಹಂಗೆ ನೀವು ವಚನಗಳನ್ನು ಅಧ್ಯಯನ ಮಾಡ್ತಾ ಹೋದ್ರಿ ಅಂದ್ರೆ ನಿಮ್ಮ ಅಜ್ಞಾನ, ನಿಮ್ಮ ಅಂಧಶ್ರದ್ಧೆಗಳು, ಮೂಢನಂಬಿಕೆಗಳು ಒಂದೊಂದು ದೂರ ಆಗ್ತಾವೆ. ಅದಕ್ಕೆ ಅಂಥ ಒಂದು ಸಾಹಿತ್ಯ ಅಂದರೆ ನಮ್ಮಲ್ಲಿ ಅರಿವನ್ನು ಮೂಡಿಸುವಂಥ ಅರಿವಿನ ಸಾಹಿತ್ಯ, ಅನುಭವ ಸಾಹಿತ್ಯ ಯಾವುದಾದ್ರೂ ಇದ್ದರೆ ಅದು ವಚನ ಸಾಹಿತ್ಯ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ವಚನಗಳನ್ನು ಓದಿದ ಹಾಗೆ ಓದಿದಂಥ ವ್ಯಕ್ತಿ ಮಾನವತ್ವದಿಂದ ಶರಣತ್ವದ ಕಡೆಗೆ ಹೋಗ್ತಾನೆ. ಅರಿದೊಡೆ ಶರಣ, ಮರೆದೊಡೆ ಮಾನವ. ನಾವು ಮನುಷ್ಯರಾಗಿದ್ದೀವಿ, ಮರೆವು ನಮ್ಮನ್ನು ಆವರಿಸಿಕೊಂಡದ, ಅಜ್ಞಾನ ನಮ್ಮನ್ನು ಆವರಿಸಿಕೊಂಡದ. ಯಾವಾಗ ವಚನಗಳನ್ನು ನಾವು ಓದಲಿಕ್ಕೆ ಪ್ರಾರಂಭ ಮಾಡ್ತೀವಿ ಅವಾಗ ನಾವು ಶರಣತ್ವದ ಕಡೆಗೆ ಸಾಗ್ತೀವಿ. ಅರಿದೊಡೆ ಶರಣ, ಜ್ಞಾನ ನಮ್ಮಲ್ಲಿ ಬಂತು ಅಂದರೆ ನಾವು ಶರಣತ್ವವನ್ನು ಮುಟ್ತೀವಿ. ನಿಜವಾಗಿಯೂ ಜಗತ್ತಿನಲ್ಲಿ ಜ್ಞಾನವೇ ಶ್ರೇಷ್ಠವಾಗಿರುವಂಥದ್ದು, ಅರಿವೇ ಶ್ರೇಷ್ಠವಾಗಿರುವಂಥದ್ದು. ಅರಿವಿಗೆ ನಮ್ಮ ಶರಣರು ಗುರು ಅಂತ ಕರೆದರು. ಅರಿವೇ ಗುರು. ಅಂಥ ಅರಿವು ನಮ್ಮಲ್ಲಿ ಮೂಡಬೇಕು. ಅಂದಾಗ ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಅನ್ನುವಂಥ ಒಂದು ಮಾತುಗಳನ್ನು ವಚನಗಳಲ್ಲಿ ನಾವು ನೋಡ್ತೀವಿ. ಅಂಥ ಒಂದು ಅನುಭವ ಸಾಹಿತ್ಯ ಅದು ಜಗತ್ತಿನ ಅತ್ಯಂತ ಶ್ರೇಷ್ಠವಾಗಿರುವಂಥ ಸಾಹಿತ್ಯ ಅನ್ನೋದನ್ನು ಯಾವ ಕಾಲಕ್ಕೂ ಮರಿಬಾರ್ದು. ಅಂಥ ಒಂದು ವಚನ ಸಾಹಿತ್ಯವನ್ನು ಜನಮನಕ್ಕೆ ತಲುಪಿಸಬೇಕು. ವಚನ ಸಾಹಿತ್ಯದಲ್ಲಿ ಅಡಕವಾಗಿರುವಂಥ ಮೌಲ್ಯಗಳನ್ನು, ತತ್ವಗಳನ್ನು, ಆದರ್ಶಗಳನ್ನು ಜನರಿಗೆ ತಿಳಿಸಬೇಕು ಅನ್ನುವಂಥ ಒಂದು ಉದ್ದೇಶವನ್ನಿಟ್ಟುಕೊಂಡು ಈ ಒಂದು ಬಸವ ಸಂಸ್ಕೃತಿ ಅಭಿಯಾನವನ್ನು ನಾವೆಲ್ಲ ನಡೆಸ್ತಾ ಇದ್ದೇವೆ. ಇವತ್ತು ಕೊಪ್ಪಳಕ್ಕೆ ಆಗಮಿಸಿರುವಂಥ ಈ ಒಂದು ಸಂಸ್ಕೃತಿ ಅಭಿಯಾನವನ್ನು, ಬಸವ ಸಂಸ್ಕೃತಿ ಅಭಿಯಾನವನ್ನು ಕೊಪ್ಪಳದ ಮಹಾಜನತೆ ಅತ್ಯಂತ ಹಾರ್ದಿಕವಾಗಿ ಸ್ವಾಗತಿಸಿರುವಂಥದ್ದು ಅತ್ಯಂತ ಹೆಮ್ಮೆ ಪಡುವಂತಹ ಸಂಗತಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಲಿಂಗಾಯತ ಧರ್ಮದ ಮಹತ್ವ ಅನ್ನುವಂಥ ಒಂದು ಕೃತಿ ಸಂಗಮೇಶ್ ಕಲಹಾಳ್ ಅವರು, ಡಾಕ್ಟರ್ ಕಂ ಸಂಗಮೇಶ್ ಕಲಹಾಳ್ ಅವರು ರಚನೆ ಮಾಡಿರುವಂಥ ಒಂದು ಮಹತ್ವದ ಕೃತಿ ಇಲ್ಲಿ ಲೋಕಾರ್ಪಣೆಗೊಂಡಿದೆ. ಲಿಂಗಾಯತ ಧರ್ಮ ಅಂದರೆ ಏನು, ಲಿಂಗಾಯತ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು, ಲಿಂಗಾಯತ ಧರ್ಮದ ನಿಜಾಚರಣೆಗಳು ಯಾವುವು, ಲಿಂಗಾಯತ ಧರ್ಮದ ವ್ಯಕ್ತಿಗಳು ಆಚರಿಸಬೇಕಾದಂಥ ಆಚರಣೆಗಳು ಯಾವುವು, ಲಿಂಗಾಯತರ ಮನೆ ಹೇಗಿರಬೇಕು, ಇಂಥ ಎಲ್ಲ ಅನೇಕ ವಿಷಯಗಳನ್ನು ಸಂಗ್ರಹಿಸಿ ಲಿಂಗಾಯತ ಧರ್ಮದ ಮಹತ್ವ ಅನ್ನುವಂಥ ಒಂದು ಮೌಲಿಕ ಕೃತಿಯನ್ನು ನಮ್ಮ ಡಾಕ್ಟರ್ ಸಂಗಮೇಶ್ ಕಲಹಾಳ್ ಅವರು ರಚನೆ ಮಾಡಿದ್ದಾರೆ. ಇನ್ನೊಂದು ಬಹಳ ವಿಶೇಷ ಏನು ಅಂದರೆ, ಈ ಒಂದು ಗ್ರಂಥ ಇವತ್ತೇನು ಲೋಕಾರ್ಪಣೆಗೊಂಡಿದೆ, ಇದನ್ನು ನೀವು ದುಡ್ಡು ಕೊಟ್ಟು ಖರೀದಿ ಮಾಡಬೇಕಾಗಿಲ್ಲ. ಇದನ್ನು ನೀವು ಇಲ್ಲಿ ಫ್ರೀಯಾಗಿ ಸಿಗ್ತಾವ. ಆದ್ರೆ ಒಂದೇ ಒಂದು ಕಂಡೀಷನ್ ಏನು ಅಂದ್ರೆ, ನೀವು ಇದನ್ನು ಓದಬೇಕು. ಪುಕ್ಕಟ ಸಿಗ್ತದೆ ಅಂತೇಳಿ ತಗೊಂಡು ಹೋಗಿ ಎಲ್ಲರ ಒಗೆಯುವುದಲ್ಲ. ನೀವು ಇದನ್ನು ಓದಿದ್ರೆ, ಈ ಗ್ರಂಥವನ್ನು ಪಡೆದು ಓದಿದರೆ ಅದೇ ಇದಕ್ಕೆ ಕೊಡುವಂಥ ಬೆಲೆ ಅನ್ನೋದನ್ನು ಯಾವ ಕಾಲಕ್ಕೂ ಮರಿಬಾರ್ದು. ಇಂಥ ಒಂದು ಅದ್ಭುತವಾಗಿರುವಂಥ ಕೃತಿ ಇವತ್ತು ಲೋಕಾರ್ಪಣೆಗೊಂಡಿದೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ವಚನ ಸಾಹಿತ್ಯದ ಕಡೆಗೆ ನಾವೆಲ್ಲರೂ ಗಮನ ಹರಿಸಬೇಕಾಗಿದೆ. ಇವತ್ತು ಸಂವಾದ ಕಾರ್ಯಕ್ರಮದಲ್ಲಿ ಮಕ್ಕಳು ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂಥ ಅನೇಕ ಪ್ರಶ್ನೆಗಳನ್ನು ಕೇಳಿದರು. ಇವತ್ತು ವಚನಗಳನ್ನು ಓದಬೇಕು, ತಿಳ್ಕೋಬೇಕು ಅನ್ನುವಂಥ ಒಂದು ಅಭಿಲಾಷೆ ಮಕ್ಕಳಲ್ಲಿ ಮೂಡ್ತಾ ಇರೋದು ಬಹುಶಃ ಇದು ಭವಿಷ್ಯ ಬಹಳ ಉಜ್ವಲವಾಗಿದೆ ಅನ್ನೋದರ ಸಂಕೇತ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ತಂದೆ ತಾಯಿಗಳಲ್ಲಿ ನಾನು ವಿನಂತಿ ಮಾಡೋದಿಷ್ಟೇ, ನೀವು ವಚನಗಳನ್ನು ಓದಿರಿ, ನಿಮ್ಮ ಮಕ್ಕಳಿಗೂ ವಚನಗಳನ್ನು ಓದುವುದನ್ನು ಅಭ್ಯಾಸ ಮಾಡಿಸ್ರಿ. ನಿಮ್ಮ ಮಕ್ಕಳು ನಿಮ್ಮ ಸಂಸ್ಕೃತಿಯಲ್ಲಿರಬೇಕು, ನಿಮ್ಮ ಮಕ್ಕಳು ಸದಾಚಾರಿಗಳಾಗಿರಬೇಕು, ನಿಮ್ಮ ಮಕ್ಕಳು ಸದ್ಗುಣಿಗಳಾಗಿರಬೇಕು, ಭಾಳ ಹೆಸರು ಪಡಿಬೇಕು, ಕೀರ್ತಿವಂತರಾಗಿ ಬಾಳಬೇಕು ಅನ್ನುವಂಥ ಆಸೆ ಅದು ನಿಮ್ಮದಾಗಿದ್ದರೆ ನಿಮ್ಮ ಮಕ್ಕಳನ್ನು ವಚನ ಸಂಸ್ಕೃತಿ ಪರಿಚಯಿಸಬೇಕಾಗಿರುವಂಥದ್ದು, ಮಕ್ಕಳಿಗೆ ವಚನ ಸಂಸ್ಕೃತಿಯನ್ನು ಪರಿಚಯಿಸಬೇಕಾಗಿರುವಂಥದ್ದು ಬಹಳಷ್ಟು ಅವಶ್ಯ. ನೀವು ಯಾರೂ ಮರಿಬಾರ್ದು. ಸುಮ್ಮನೆ ಇಂಥದ್ದೊಂದು ಸಮಾರಂಭ ಮಾಡಿದ್ದೀವಿ, ಬಂದು ಕೂತ್ಕೊಂಡಿದ್ದೀವಿ, ಕೇಳಿದ್ದೀವಿ, ಆಮೇಲೆ ಪ್ರಸಾದ ಮಾಡಿ ಮನೆಗೆ ಹೋದಿವಿ ಅಂದರೆ ಏನೂ ಪ್ರಯೋಜನ ಆಗೋದಿಲ್ಲ. ನೀವೆಲ್ಲರೂ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಬೇಕು. ಶರಣರ ಸಾಹಿತ್ಯ, ವಚನ ಸಾಹಿತ್ಯ, ಅದು ಅರಿವಿನ ಸಾಹಿತ್ಯ, ಅನುಭವ ಸಾಹಿತ್ಯ, ನಮ್ಮೆಲ್ಲರ ಬಾಳನ್ನು ಬೆಳಗುವಂಥ ಸಾಹಿತ್ಯ. ಅಂಥ ಸಾಹಿತ್ಯವನ್ನು ನಾವೆಲ್ಲ ಓದೋಣ, ನಮ್ಮ ಮಕ್ಕಳಿಗೂ ಓದಲಿಕ್ಕೆ ಹಚ್ಚೋಣ ಅನ್ನುವಂಥ ಒಂದು ಸಂಕಲ್ಪ ಮಾಡಿದರೆ ಖಂಡಿತವಾಗಿಯೂ ಈ ಸಮಾರಂಭ ಸಾರ್ಥಕತೆಯನ್ನು ಪಡೀತದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.